Welcome back to my channel. ನೀವು ಇವತ್ತು ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಅಂದರೆ ಪೂರ್ತಿ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಆದಿ ಹುಡುಗಿ ಮನೆಯವರೆಲ್ಲರಿಗೂ ಕೂಡ ಎಲ್ಲರೂ ಕೂಡ ಬಂದಿರ್ತಾರೆ. ಹಾಗಿದ್ರೆ ಮುಂದಿನ ಮಾತುಕತೆ ಶುರು ಮಾಡೋಣ ಅಂತ ಹೇಳಿ ಹುಡುಗಿ ತಂದೆ ಹೇಳ್ತಾ ಇರ್ತಾರೆ. ಹಾಗೋದು ಅಂತ ಹೇಳಿ ಮೀನಾಕ್ಷಿ ಅವರು ತುಂಬ ಖುಷಿಯಿಂದ ಹೇಳ್ತಾ ಇರ್ತಾರೆ. ಇಲ್ಲಿ ಆದಿ ಕಿಶನ್ ಜೊತೆ ಸ್ವಲ್ಪ ಮೆ ಸ್ವಲ್ಪ ಮೆತ್ತಗೆ ಮಾತಾಡ್ತಿರ್ತಾರೆ. ಕಿಶನ್ ಏನಾದರೂ ಮಾಡು, ನನಗಂತೂ ಈ ಮದುವೆ ಇಷ್ಟ ಇಲ್ಲ ಕಣೋ ಅಂತ ಆದಿ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಅಣ್ಣ, ನಾನೇನಣ್ಣ ಮಾಡೋಕ್ಕಾಗತ್ತೆ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾ ಇದ್ರೆ, ನೋಡು ನಿನ್ನ ಮದುವೆ ಆಗಲ್ಲ ಅಂತ ಹೇಳಿದಾಗ ನಾನೇ ಮುಂದೆ ನಿಂತ್ಕೊಂಡು ನಿನ್ನ ಮದುವೆನ ಮಾಡಿದೆ ಅಲ್ವಾ ಅಂತ ಹೇಳಿ ಆದಿ ಅವ್ರು ಹೇಳ್ತಾ ಇದ್ರೆ, ಈಗ ನಿನ್ನ ಮದುವೆ ಮಾಡಿಸ್ಬೇಕಾ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಮೊದಲು ನಿಂತು ಮಾಡಿಸ್ದೆ ಅಲ್ವಾ ಅಂತ ಹೇಳಿ ಆದಿ ಅವ್ರು ಹೇಳ್ತಾರೆ. ಹೌದು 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 ಬಟ್ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಪ್ಲೀಸ್ ಕಿಶನ್, ಮದುವೆ ಇಷ್ಟ ಇಲ್ಲ, ನಾ ಏನಾದರೂ ಮಾಡು ಕಣೋ ಅಂತ ಹೇಳ್ಬಿಟ್ಟು ಆದಿ ಅವ್ರು ಹೇಳ್ತಾ ಇದ್ರೆ, ನೋಡೋಣ ಇವಾಗ ನೀನು ಮದುವೆ ಬೇಡ ಅಂತ ಹೇಳಿದ್ರೆ ತುಂಬಾ ಪ್ರಾಬ್ಲಮ್ ಆಗತ್ತೆ, ಹೇಗಾದರೂ ಮಾಡಿ ಅವರೇ ಮದುವೆ ಬೇಡ ಅನ್ನೋ ಥರ ಮಾಡಬೇಕು ಅಂತ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಏನು ಮಾಡ್ತೀಯ ಅಂತ ಹೇಳಿ ಆದಿ ಅವ್ರು ಕೇಳ್ತಾ ಇರ್ತಾರೆ. ಅಯ್ಯೋ ಅಣ್ಣ, ಈ ಕಿಶನ್ ಏ ಇರಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕೊತೀಯ, ಏನಾದರೂ ಮಾಡಿ ಹಾಳು ಮಾಡೋಣ ಮದುವೆನ ಅಂದರೆ ಆ ಮದುವೆ ಆಗದೆ ಇರೋ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟೇ ಅಷ್ಟೇ ಅಣ್ಣ ನಾನು ಹೇಳ್ತಾ ಇರೋದನ್ನು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಲ್ವಾ, ಕೇಳಿಸೋದಿಲ್ಲ ಕೇಳಿಸೋದಿಲ್ಲ, ವಾವ್ ಸಖತ್ತಾಗಿದೆ ಕಣೋ ಪ್ಲಾನ್ ಅಂತ ಹೇಳಿ ಆದಿ ಅವ್ರು ಹೇಳ್ತಾ ಇರ್ತಾರೆ. ಅಣ್ಣ ಈ ಥರ ಮಾಡು, ಯಾರಿಗೂ ಕೂಡ ಡೌಟ್ ಬರಲ್ಲ, ನಿನ್ನ ನಿನ್ನ ಮೇಲೆ ಯಾರಿಗೂ ಕೂಡ ಡೌಟೇ ಬರಲ್ಲ, ಹೀರೋ ಆಗ್ತೀಯ, ಯಾವ ಪ್ರಾಬ್ಲಮ್ಮು ಕೂಡ ಆಗೋದಿಲ್ಲ ಅಂತ ಹೇಳಿ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲಿ ಆದಿ ತಲೆ ಏನಾದರೂ ಸಮಸ್ಯೆನಾ ಅಂತ ಹೇಳಿ ಇಲ್ಲಿ ಹುಡುಗಿ ಕಡೆಯವ್ರು ಕೇಳ್ತಾ ಇದ್ರೆ, ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಆದಿ ಅವ್ರು ಹೇಳ್ತಾರೆ. ಅದು ಆ್ಯಕ್ಚುಲಿ ಆ್ಯಕ್ಚುಲಾಗಿ ಜೊತೆ ಸಹ ನಾನು ಮಾತಾಡಬೇಕಾಗತ್ತ ಮಾತಾಡಬೇಕಂತೆ ಅಂತ ಹೇಳ್ಬಿಟ್ಟು ಈ ಕಡೆ ಆದಿಯವ್ರು ಕೇಳ್ತಾ ಇರ್ತಾರೆ. ನಾಚ್ಕೊತಿರ್ತಾನೆ ನಾಚ್ಕೊತಿದ್ದಾನೆ. ಆದಿಗಂತೂ ಏನು ಹೇಳಬೇಕು ಅಂತಲೇ ಗೊತ್ತಾಗದೆ ಜೋರಾಗಿ ಕಿಶನ್ ಕಾಲನ್ನು ತುಳಿತಾರೆ. ಆದಿ ಅಪ್ಪ ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಕೂಕ್ಕೋತಾ ಇರ್ತಾರೆ, ಕಿರ್ಚ್ಕೋತಾರೆ. ಯಾಕೋ ಏನಾಯ್ತೋ ಅಂತ ಹೇಳಿ ಕಾಮತ್ ಅವ್ರು ಕೇಳ್ತಾ ಇದ್ರೆ, ಇನ್ನು ಕಿಶನ್ ಅವರು ಓಕೆ ಅಪ್ಪ ಅಂತ ಹೇಳಿ ಕಿಶನ್ನ ಮಾತಾಡಬೇಕಾಗಿದ್ದು, ಇವನು ನನ್ನನ್ನು ಯಾಕೋ ಕೇಳ್ತೀಯ, ನಾನು ಮದುವೆ ಆಗೋದು ಅಂತ ಹೇಳಿ ಕಾಮತ್ ಅವರು ಹೇಳ್ತಾ ಇರ್ತಾರೆ. ಇದ್ರ ಬಗ್ಗೆ ಅಂತ ಹೇಳಿ ಕಿಶನ್ ಹುಡುಗಿ ತಂದೆ ತಾಯಿ ಕೇಳ್ತಾ ಇದ್ರೆ, ಆಶೋ ಅಯ್ಯೋ ಏನು ಹೇಳೋದಕ್ಕೆ ಕ ಖಂಡಿತವಾಗ್ಲೂ ಹುಡುಗಿನ ಕರ್ಕೊಂಡು ಹೋಗಮ್ಮ ಅಂತ ಹೇಳಿ ಹುಡುಗಿನ ಕರ್ಕೊಂಬರ್ತಾರೆ. ಹೇಳ್ತಾ ಇರ್ತಾರೆ. ಇಲ್ಲಿ ಸುರಭಿ ಅವರು ಹೋಗ್ತಾರೆ. ಅದನ್ನೆಲ್ಲ ನೋಡಿ ಕುಸ್ ಕುಸುಮಾಗಂತೂ ಟೆನ್ಷನ್ ಆಗ್ತಾ ಇರುತ್ತೆ. ಅಯ್ಯೋ ಭಾಗ್ಯ ಬಿಟ್ಟರೆ ಆಗಲ್ಲ, ಆದಿ ಹುಡುಗಿ ಜೊತೆ ಮಾತಾಡ್ತಿದ್ದಾನಂತೆ, ಏನಿರುತ್ತೆ ಮಾತಾಡೋಕ್ಕೆ, ನಾನು ಮಾತಾಡ್ತೀನಿ, ಇಷ್ಟ ಇಲ್ಲ ಅಂದರೂ ಯಾಕಪ್ಪ ಈ ಮದುವೆ ಮಾಡ್ಕೊತೀಯಾ ಅಂತ ಹೇಳಿ ನಾನು ಕೇಳ್ತೀನಿ, ನಿನ್ನ ಮನ್ ಮನಸ್ಸಲ್ಲಿ ಯಾವುದಾದ್ರೂ ಹುಡುಗಿ ಇದ್ದಾಳಾ ಅಂತ ಹೇಳಿ ನಾನು ಕೇಳ್ತೀನಿ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಹೇಳ್ ಹೇಳ್ತಿದ್ದೀರಾ ನೀವು, ಏನು ಹೇಳ್ತಿದ್ದೀರಾ, ಆ ಮದುವೆ ಇಷ್ಟ ಇಲ್ಲ ಆದರೂ ಕೂಡ ನಿಮ್ಮ ಹತ್ರ ಆ ಥರ ಹೇಳ್ಕೊಳ್ಳೋದಕ್ಕೆ ನನಗೆ ಮುಜುಗರ ಆಗ್ತಿದೆ ಇರ್ಬೋದು ಅಂತ ಹೇಳಿ ನನಗೆ ಅನ್ನಿಸ್ತಿದೆ. ಭಾಗ್ಯ ಇಲ್ಲ ಅಂದರೆ ಯಾಕೆ ಈ ಥರ ಸಪ್ಪಗೆ ಕೂತ್ಕೊತೀನಿ ಹೇಳು ಕುಸುಮ ಹೇಳ್ತಾ ಇರ್ತಾರೆ. ಏನಪ್ಪ ಯಾಕೆ ಈ ರೀತಿ ಮಾಡ್ತಿದ್ಯಾ ನೀನು, ನಿಜ ಅಂತ ಹೇಳಿ ಅಂದ್ಕೊಳ್ಳೋಕ್ಕಾಗತ್ತೆ, ಏನು ಇರಲಿಕ್ಕೆ ಏನು ಇರಲಿಕ್ಕಿಲ್ಲ ಪ್ಲೀಸ್ ಅಂತ ಹೇಳಿ ವಿಷಯದಲ್ಲಿ ಇಂಥ ವಿಷಯದಲ್ಲಿ ಮೂಗು ತೂರಿಸೋದು ಬೇಡ ಅತ್ತೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ನಾನು ಮೂಗನ್ನ ತೂರಿಸೋ ತೂರಿಸ್ಬೇಕಾಗಿಲ್ಲ ಹೇಳ್ತೀಯಲ್ಲ, ನಾನು ಮೂಗನ್ನ ತೂರಿಸಿಲ್ಲ, ಭಾಗ್ಯನ ಮದುವೆಗೆ ಭಾಗ್ಯನೇ ಇರ್ಬೋದು ಅಂತ ಹೇಳ್ತಾ ಇರ್ತಾರೆ. ಏನಂದರೆ ಈಗ ಕೇಳ್ತಾರೆ, ಏನು ಇಲ್ಲಪ್ಪ ಏನು ಹೇಳಲಿಲ್ಲ ಹೇಳಿ ಕುಸುಮ ಅವರು ಮಾತನ್ನು ಮರೆಸ್ತಾ ಇರ್ತಾರೆ. ಹಾಗೆ ಇಲ್ಲಿ ಆದಿ ಹಾಗೂ ಸುರಭಿ ಅವರು ಹೋಗ್ತಿರೋದನ್ನು ನೋಡಿ ಕುಸುಮ ಇನ್ನಷ್ಟು ಕೋಪ ಮಾಡಿಕೊಂಡು ನನ್ನ ಫ್ರೆಂಡ್ ಮಾರ್ನಿಂಗ್ ಮೆಸೇಜ್ ಯಾಕೆ ಮಾಡಿಲ್ಲ ಅಂತ ಹೇಳಿ ಕೇಳ್ತೀನಿ, ಹಾಗೆ ನಾವೇ ಹೋಗಿ ಗುಡ್ ಮಾರ್ನಿಂಗ್ ಹೇಳ್ತೀನಿ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿರ್ತಾರೆ. ಮಾರ್ನಿಂಗ್ ಹೋಗಿ ಗುಡ್ ಗುಡ್ ಆಫ್ಟರ್ನೂನ್ ಅಂತ ಹೇಳ್ತೀನಿ ಅತ್ತೆ, ಕೈ ಬಿಡಿ ಅತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಆದಿ ಈ ಕಡೆ ಭಾಗ್ಯ ಅವ್ರು ಹೇಳ್ತಾ ಇದ್ರೆ ಆದಿ ಅವ್ರು ಬರ್ತಿದ್ದಾರೆ, ಟೆನ್ಷನ್ ಆಗ್ತಿದ್ರೆ ರೂಮ್ ಒಳಗಡೆ ಹೊರಟೋಗ್ತಾರೆ. ಈ ಕಡೆ ಅಲ್ಲ ಶ್ರೇಷ್ಠ ಹೇಳ್ತಿದ್ಯಾ ಬರ್ತಾರೆ ಅಂತ ಹೇಳಿ ಬರಲ್ಲ ಅಂತ ಹೇಳ್ತಿದ್ಯಲ್ಲ, ಅಲ್ಲಿ ಸ್ವರೂಪ್ ಇನ್ನೇನು ಮಾಡೋದಕ್ಕೆ ರೆಡಿ ಇದ್ದರೂ ಕೂಡ ಅದು ಬೇಡ ಅಂತ ಹೇಳಿ ಕಳಿಸ್ಬಿಟ್ಟೆ. ಇನ್ನು ಶ್ರೇಷ್ಠ ಅವರು ಮಾಡಿದ್ದಾಗಿ ಹೇಳ್ತೀಯ, ನಾವೇ ಮಾಡಿರೋ ಮಾಡಿಬಿಡೋಣ ಅಂತ ಹೇಳಿ, ಬಟ್ ಕರೆಕ್ಟಾಗಿ ಮಾಡಬೇಕು, ಇಲ್ಲೇನು ಇಲ್ಲ ಅಂತಂದರೆ ಏನು ಮಾಡ್ತಿದ್ದೀವಿ, ಎದೆಗೆ ಏನು ಹೇಳ್ತಿದ್ದೀವಿ, ಏನು ಹೇಳ್ತಿದ್ದೀನಿ ಅಂತ ಅರ್ಥ ಆಗ್ತಿದ್ಯಾ, ನನಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ನೀನು ಜೆನ್ಯೂನಾಗಿ ಹೇಳು, ನಾನು ನಿನ್ನನ್ನು ಸೋಲೋದಕ್ಕೆ ಬಿಡ್ತೀನಾ ಹೇಳು, ಇಲ್ಲ, ಬಟ್ ನಾನು ಹೇಳ್ತಿರೋದನ್ನು ಕೇಳು. ತಾಂಡವ್ ಹೇಳ್ತಾರೆ ಇಲ್ಲ ಅಂತ ಹೇಳ್ತಿದ್ದಾರೆ. ತಾಂಡವ್ ಮತ್ತೆ ಇನ್ನೇನು ನೋಡಿ, ನಂಬಿಕೆನ ಯಾವಾಗಲೂ ಕೂಡ ಇಲ್ಲಿ ಉಳಿಸ್ಕೊ ನೀನು, ಇನ್ಯಾವುದೇ ಕಾರಣಕ್ಕೂ ಈ ಪ್ರಾಜೆಕ್ಟ್ ಹಾಳಾಗೋದಕ್ಕೆ ಬಿಡೋದಿಲ್ಲ, ಈ ಪ್ರಾಜೆಕ್ಟ್ ಖಂಡಿತವಾಗ್ಲೂ ಸಕ್ಸಸ್ ಆಗತ್ತೆ ಕಣೋ ತಾಂಡವ್, ಇಷ್ಟತ್ತೆ ವೇಟ್ ಮಾಡಿದ್ಯಾ, ಇನ್ನೊಂದು ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಪ್ಲೀಸ್, ಹೊತ್ತಲ್ಲಿ ಈ ಹೊತ್ತಲ್ಲಿ ಬಂದುಬಿಡ್ತಾರೆ ಪ್ಲೀಸ್ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವ್ರು ಹೇಳ್ತಾ ಇರ್ತಾರೆ. ಏನು ಹೇಳ್ತಿದ್ಯಾ ಶ್ರೇಷ್ಠ ನೀನು, ನಾನು ಕೇಳ್ ಕೇಳ್ಕೋಬೇಕು ಅಷ್ಟೇ, ನಾನು ತಾಂಡವ್ ಕನ್ನಿಕಾ ಯಾಕೆ ಹೀಗೆ ಮಾಡ್ತಿದ್ಯಾ ನೀನು ಅಂತ ಹೇಳಿ ಕೇಳ್ಕೋಬೇಕು ಅನ್ನೋದಕ್ಕೆ, ಬಟ್ ನೀನು ನೋಡಿದ್ರೆ ಬಂದಿಲ್ಲ, ಈ ತಾಂಡವ್ ಬೇರೆ ಎಷ್ಟು ಉರ್ಕೊತಿದ್ದಾನೋ ಏನೋ, ಏನು ಏನು ಮಾ ಏನು ಮಾಡೋದು ಅಂತ ಹೇಳಿ ಗೊತ್ತಾಗ್ತಿಲ್ಲ ಅಂತ ಹೇಳಿ ಶ್ರೇಷ್ಠ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಈ ಕಡೆ ಭಾಗ್ಯ ಬೈತಿರ್ತಾರೆ, ನೀವು ಒಳ್ಳೆ ಅತ್ತೆ, ಏನತ್ತೆ ನೀವು ಈ ರೀತಿ ಎಲ್ಲ ಮಾಡ್ತಿದ್ದೀರಾ, ಗುಡ್ ಮಾರ್ನಿಂಗ್ ಹೇಳ್ತೀನಿ ಅಂತ ಹೇಳ್ತಿದ್ದೀರಾ ಅಂದ್ಕೊಂಡು ಅಂತ ಹೇಳಿ ಭಾಗ್ಯವರು ಇನ್ನೇನು ಮತ್ತೆ ಬರೀ ಗೆಳತಿ ಗೆಳತಿ ಅಂತ ಅಂದ್ಬಿಟ್ರೆ ಸಾಕಾಗುತ್ತಾ, ಜವಾಬ್ದಾರಿ ಎಲ್ಲ ಬೇಕಲ್ವಾ, ನನಗೆ ಗುಡ್ ಮಾರ್ನಿಂಗ್ ಹೇಳಬೇಕು. ಕುಸುಮ ಹೇಳ್ತಾರೆ, ಶೋ ಅತ್ತೆ ಶೋರತ್ತೆ, ನಾನು ಅವರು ಮೊದಲಿನ ಥರ ಹೇಳ್ತಾ ಇರ್ತಾರೆ, ಆದರೆ ನಾನು ಮೊದಲನೇ ಥರ ಇದೀನಲ್ಲ, ನಾವು ಮೊದಲಿನ ಥರ ಇದ್ದೀವಲ್ಲ, ಹಾಗೂ ನಾನು ಹೋಗಿ ವಿಚಾರಿಸ್ತೀನಿ, ಹಾಗೆ ಆದಿ ಆ ಹುಡುಗಿ ಜೊತೆ ಏನು ಮಾತಾಡ್ತಿದ್ದಾನೆ ಅಂತ ಹೇಳಿ ಕೇಳಿಸ್ಕೋಬೇಕು, ನಾನು ಹೋಗಿ ಕೇಳಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಈ ಕಡೆ ಭಾಗ್ಯವರು ಹೋಗ್ತಿರ್ತಾರೆ. ಅಯ್ಯಯ್ಯೋ ದಯವಿಟ್ಟು ನೀವು ಹೋಗಬೇಡಿ ಅತ್ತೆ, ಅಷ್ಟೇ, ನಾನಂತೂ ನಿಮ್ಮನ್ನು ಬಿಡೋದಿಲ್ಲ ಅಷ್ಟೇ ಅತ್ತೆ ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಹೇಳ್ತಾರೆ. ಸರಿ ಆಯಿತು ಹೋಗಲಿ ಬಿಡು ಹೇಳಿ ಇಲ್ಲಿ ಕುಸುಮ ಅವರು ಅಲ್ಲೇ ಇರ್ತಾರೆ. ತಪ್ಪಿಸ್ಕೊಂಡು ಮುಂದೆ ಹೊರಟೆ ಹೋಗ್ತಾರೆ ಅತ್ತೆ ಅಂದ್ಕೊಂಡು ಇಲ್ಲಿ ಭಾಗ್ಯ ಅವರು ಅವರನ್ನು ತಡೆಯೋದಕ್ಕೆ ಅಂತ ಹೇಳಿ ಹಿಂದೆ ಹೋಗ್ತಾರೆ.
ಇಟ್ಕೊಳ್ ಇಟ್ಕೊಳ್ಬೇಕಲ್ವ, I had A past ಅಂತ ಹೇಳಿ ಇಲ್ಲಿ ಆದಿಯವ್ರು ಹೇಳ್ತಾ ಇರ್ತಾರೆ. ಕುಸುಮ ಅವರು ಬಚ್ಚಿಟ್ಕೊಂಡು ಎಲ್ಲನೂ ಕೂಡ ಕೇಳಿಸ್ಕೊತಾ ಇರ್ತಾರೆ. ಭಾಗ್ಯ ಇನ್ನೂ ಬಂದಿರಲಿಲ್ಲ ಬಂದಿರಲ್ಲ. ಅಯ್ಯೋ ಅಷ್ಟೇನಾ, ಯಾರಿಗಿಲ್ಲ ಹೇಳಿ, ಎಲ್ಲರಿಗೂ ಕೂಡ ಪ್ರಾಬ್ಲಮ್ ಇರುತ್ತೆ, ಎಲ್ಲನೂ ಎಲ್ರಿಗೂ ಕೂಡ ಪಾಸ್ಟ್ ಇರುತ್ತೆ ಹೇಳಿ ಅಂತ ಹೇಳಿ ಸುರಭಿ ಅವ್ರು ಹೇಳ್ತಿದ್ರೆ ಆದಿಗೆ ಟೆನ್ಷನ್ ಶುರು ಆಗುತ್ತೆ. ಬಟ್ ನನಗೆ ಪ್ರಾಬ್ಲಮ್ ಇದೆ ನೋಡಿ, ನನಗೆ ಹೇಳೋದನ್ನು ಪ್ಲೀಸ್ ಕೇಳ್ಕೊಳ್ಳಿ. ಒಂದು ಹುಡುಗಿ ನನ್ನ ಲೈಫಲ್ಲಿ ಬಂದು ಮಾಡಬಾರ್ದು ಮಾಡಿ ಹೋಗಿದ್ದಾಳೆ. ಈ ಮದುವೆ ಪ್ರೀತಿ ಇದರಲ್ಲೆಲ್ಲ ನನಗೆ ಆಸಕ್ತಿ ಹೊರಟೋಗಿದೆ. ಆ್ಯಕ್ಚುಲಿ ಈ ರೀತಿ ನಾನು ಇಲ್ಲಿಗೆ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳಿ ಆದಿಯವ್ರು ಹೇಳ್ತಾ ಇರ್ತಾರೆ. ಆ ಹುಡುಗಿ ಶಾಕಲ್ಲಿ ಏನು ಹೇಳ್ತಿದ್ದಾರೆ ಅಂತ ಹೇಳಿ ಸುರಭಿ ಅವರು ಪ್ರಶ್ನೆ ಮಾಡ್ತಾರೆ. ಎಸ್, ಆ್ಯಕ್ಚುಲಿ ನಾನು ಏನು ಮಾತಾಡಬೇಕು ಅಂತ ಹೇಳಿದ್ದು ಬೇರೆ ವಿಷಯದಲ್ಲ, ಇದೇ ವಿಷಯಕ್ಕೆ ಅಂತ ಹೇಳಿ ಆದಿಯವ್ರು ಹೇಳ್ತಾ ಇದ್ದರೆ ಕುಸುಮ ಅಂತೂ ದೇವರಲ್ಲಿ ಬೇಡ್ಕೋತಾ ಇರ್ತಾರೆ, ನನ್ನ ಲೈಫಲ್ಲಿ ಇದ್ದ ಈಗ ಇದಕ್ಕೆಲ್ಲ ಜಾಗ ಇಲ್ಲ ಅಂತಲೂ ಕೂಡ. ಆದರೆ ಸುರಭಿಗೆ ಶಾಕ್ ಆಗುತ್ತೆ. ಕುಸುಮ ಆ ಕಡೆ ಡ್ಯಾ ಡ್ಯಾನ್ಸ್ನ ಮಾಡ್ತಿರ್ತಾರೆ ಅಂತ ಹೇಳಿ ಭಾಗ್ಯ ಅವರು ನೋಡ್ತಾ ಇರ್ತಾರೆ. ಇದು ಯಾಕ ಯಾಕತ್ತೆ ಈ ರೀತಿ ಮಾಡ್ತಿದ್ದೀರಾ ನೀವು ಅಂತ ಹೇಳಿ ಭಾಗ್ಯ ಅವರು ಕುಸುಮಾಗೆ ಕೇಳ್ತಾ ಇರ್ತಾರೆ. ಆದರೆ ಕುಸುಮ ಅವರು ಡ್ಯಾನ್ಸ್ನ ಮಾಡ್ತಾ ಇರ್ತಾರೆ. ಆದರೆ ಈ ಕಡೆ ಆದಿಯವರು ಏನು ಹೇಳ್ತಿದ್ದಾರೆ ಅಂತಲೂ ಕೂಡ ಕೇಳಿಸ್ಕೊತಾ ಇರ್ತಾರೆ. ಅಲ್ಲಿ ನೋಡ್ತಾ ಇರ್ತಾರೆ, ಭಾಗ್ಯಕ್ಕ ಈ ಥರ ಮಾಡ್ತಿದ್ದಿ ಮಾಡ್ತಿದ್ದಾರೆ ಆದಿ, ಆಗೋ ಹುಡುಗಿ ಜೊತೆ ಮಾತಾಡೋಕ್ಕೆ ಹೋಗೋದು, ಅವರನ್ನು ನೋಡ್ತಿದ್ರೆ ಖುಷಿ ಪಡಬೇಕೋ ಇಲ್ಲ ದುಃಖ ಪಡಬೇಕೋ ಗೊತ್ತಾಗ್ತಿಲ್ಲ. ನೋಡ್ತಿದ್ದಂಗೆ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಹಾಗೂ ಮನೆಯವರನ್ನು ಕನ್ವಿನ್ಸ್ ಮಾಡಬೇಕು ತುಂಬ ಪ್ರಯತ್ನ ಪಟ್ಟೆ, ಅವರು ಯಾವ ಹುಡುಗಿನೂ ಕೂಡ ಒಪ್ತಾ ಇಲ್ಲ, ನನಗೂ ಕೂಡ ಯಾರನ್ನೂ ಕೂಡ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಗೊತ್ತಂತ ಹೇಳಿ ಮೀನಾಕ್ಷಿಯವರು ಹೋಗ್ಬಿಟ್ಟು ಹೇಳ್ತಾ ಇರ್ತಾರೆ. ಆದಿ ಅದಕ್ಕೋಸ್ಕರ ಒಪ್ಕೊಂಡಿದ್ದು, ಪ್ರೀತಿಯನ್ನು ಪ್ರೀತಿಯೊಂದನ್ನು ನಾನು ಬಿಟ್ಟು ಮನ್ಸನ್ನು ಮನ್ಸು ಕೂಡ ನನಗೆ ಕೆಟ್ಟೋಗ್ಬಿಟ್ಟಿದೆ, ನೆಮ್ಮದಿ ಅನ್ನೋದೇ ನನ್ನ ಜೀವನದಲ್ಲಿ ಇಲ್ಲ, ನನಗೆ ಇಷ್ಟ ಇಲ್ಲ, ಇದನ್ನೆಲ್ಲ ನಾನಲ್ಲಿ ಹೇಳೋದಕ್ಕೆ ಆಗಲ್ಲ ಅಂತ ಹೇಳಿ ಆದಿ ಕೈ ಮುಗಿದು ಪ್ಲೀಸ್ ಎಲ್ಲರ ಮುಂದೆ ನಾನೇ ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿ ನೀವು ಅಂತ ಹೇಳಿಬಿಟ್ಟು ಈ ಕಡೆ ಆದಿಯವರು ಕೇಳ್ಕೊತಾ ಇರ್ತಾರೆ. ಬೇಜಾರಾಗಿದೆ ಅಂತ I am really sorry for that ಅಂತ ಹೇಳಿ ಈ ಕಡೆ ಆದಿಯವ್ರು ಹೇಳ್ತಾ ಇರ್ತಾರೆ. ನಾನು ನಂಬಿರೋ ಒಂದಿಷ್ಟು ಜನ ನನಗೆ ಮೋಸ ಮಾಡಿಬಿಟ್ರು, ಮಾಡಿದ್ದಾರೆ, ಮಾ ಅದಕ್ಕೋಸ್ಕರ ನನಗೆ ಮನಸ್ಸು ಸರಿ ಇಲ್ಲ ನೋಡಿ. ಇಲ್ಲಿ ಕುಸುಮ ಅವರಂತೂ ಭಾಗ್ಯನ ಕರ್ಕೊಂಡು ಹೊರಟೋಗ್ತಾರೆ ಕೆಳಗಡೆ. ಹಾಗೆ ಇಲ್ಲಿ ಭಾಗ್ಯನ ರೂಮ್ಗೆ ಕರ್ಕೊಂಡು ಬರ್ತಾರೆ. ಕುಸುಮ ಅವರು, ಅತ್ತೆ ಏನಿದು ಇಷ್ಟೊಂದು ಖುಷಿಯಾಗಿದ್ದೀರಾ, ಏನು ಕೇಳಿಸ್ಕೊಂಡು ಬಂದ್ರಿ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾ ಇದ್ದರೆ ಹೇಳ್ತಾರೆ, ಓಹೋ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೈ ತೋರಿಸ್ತಾ ಇರ್ತಾರೆ. ನಾನು ಯಾಕೆ ಇಷ್ಟೊಂದು ಖುಷಿಯಾಗಿದ್ದೀನಿ ಅಂತಂದರೆ ಕುಸುಮ ಅವ್ರು ಹೇಳ್ತಾರೆ ಈ ಥರ ಅಂತ ಹೇಳ್ತಿದ್ದಾರೆ ಅಂತ ಅನ್ನೋದು ಒಬ್ರಿ ಒಬ್ರಿಗೊಬ್ರು ಇಷ್ಟ ಅವರಿಗೆ ಇಷ್ಟನೇ ಇಲ್ಲ, ಜೀವನನೇ ಅಲ್ಲ ಸರಿಯಾಗದು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇದ್ದರೆ ಈ ಕಡೆ ನನ್ನ ಸೊಸೆ ಭಾಗ್ಯನ ಮದುವೆ ಆದರೆ ಆವಾಗ ಖುಷಿ ಪಡ್ತೀನಿ ಅಂತ ಹೇಳಿ ಕುಸುಮ ಅವರು ಮೆತ್ತಗೆ ಮಾತಾಡ್ಕೊತಾ ಇರ್ತಾರೆ. ಏನಂದ್ರಿ ಅತ್ತೆ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾರೆ. ಏನಂದ್ರಿ ಅಂದರೆ ಯಾವ ಆವಾಗಲೇ ಹೇಳಿದ್ನಲ್ಲ ಅಷ್ಟೇ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಈ ಕಡೆ ಖಂಡಿತವಾಗಿ ಆದಿಯವರು ಹೇಳಿಬಿಟ್ಟು ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಭಾಗ್ಯಂಗಂತೂ ಶಾಕ್ ಆಗ್ತಾ ಇರುತ್ತೆ. ಗುಂಡ ಸ್ಕೂಲಲ್ಲಿ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇರ್ತಾರೆ. ಆದಿ ಅಂಕಲ್ ಅಂದರೆ ಫ್ರೆಂಡ್ಸ್ ಕೇಳ್ತಾರೆ, ಆದಿ ಅಂಕಲ್ ಅಂದರೆ ಅವತ್ತು ನಮ್ಮ ಮನೇಲಿ ಇದ್ರಲ್ಲ ಅವರು ಕಣೋ ಅಂತ ಹೇಳ್ತಾರೆ. ಹಾಗಾದರೆ ಟಿ ವಿಲಿ ಬಂದಿದ್ರಲ್ಲ ಅಂತ ಹೇಳಿ ಆದಿ ಅಂಕಲು ಮತ್ತು ನಮ್ಮಮ್ಮ ಇಬ್ಬರು ಕೂಡ ಟಿ ವಿಲಿ ಬಂದಿದ್ರಲ್ಲ ಅಂದ್ಕೊಂಡು ನಗ್ತಿರ್ತಾರೆ. ಗುಂಡಣ್ಣನಿಗಂತೂ ಆದಿ ಬಾಕ್ಸಿಂಗ್ನ ಕಲಿಸಿ ಕಲಿಸಿರೋದ್ರಿಂದ ಆ ಹುಡುಗನಿಗೆ ಬಾಕ್ಸಿಂಗ್ ರೇಂಜಲ್ಲಿ ಮುಖಕ್ಕೆ ಹೊಡೆದ್ಬಿಡ್ತಾನೆ. ಈ ಹುಡುಗನ ಹುಡುಗನಿಗೆ ಈ ರೀತಿ ಹೊಡೆದಿದ್ದನ್ನು ನೋಡಿ ಎಲ್ಲ ಶಾಕ್ ಆಗಿರ್ತಾರೆ. ಹಾಗೆ ಸುರಭಿಗಂತೂ ಏನು ಹೇಳ್ತಿದ್ದಾರೋ ಏನೋ ಆದಿಯವರು ಅರ್ಥನೇ ಆಗ್ತಿರಲಿಲ್ಲ. ಮಾತಾಡಿಕೊಂಡು ಬಂದಿದ್ದೀನಿ ನಾ, ನೀನು ನಿನ್ನ ನಾನು ಏನು ಹೇಳಿದ್ದೀನೋ ಅದನ್ನೇ ಸ್ವಲ್ಪ ಹೇಳಿ ನನಗೆ ಮನಸ್ಸು ನಿರಾಳ ಆಗುತ್ತೆ ಅಂತ ಹೇಳಿ ಈ ಕಡೆ ಆದಿಯವ್ರು ಹೇಳಿರ್ತಾರೆ. ಅದೇ ರೀತಿ ಆ ಹುಡುಗಿ ಬಂದು ಹೇಳ್ತಾಳ ಅಂತ ಹೇಳಿ ನೆಕ್ಸ್ಟ್ ಸಂಚಿಕೆಯಲ್ಲಿ ನೋಡಬೇಕಾಗತ್ತೆ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.